ಹಾಲು ತಗೊಬರೋಣ ಅಂತ ಬಂದೆ. ಗೇಟ್ ಹೊರಗಡೆ ಬೀಗ ಹಾಕಿದ್, ನಾವು ಹೊರಗಡೆ ಹಾಕಲ್ಲ, ಒಳಗಡೆ ಎಲ್ಲ ಹಾಕೋದು ಅಂತ ಅಂದ್ಬಿಟ್ಟು ನೋಡ್ಬಿಟ್ಟು ಆ ಪಕ್ಕದ ಮನೆಯವ್ರಿಗೆ ಹೇಳಿದೆ. ಆಗ ನಾನು ಹಾಕಿಲ್ಲ ಅಂತಂದ್ರು. ಅಲ್ಲಿ ಡೋರ್ ಓಪನ್ ಇತ್ತು, ಒಳಗಡೆ ಇದೆಲ್ಲ ಹಿಂಗೆ ಓಪನ್ ಇತ್ತು. ಆಗ ಮೇಡಮ್ ಅವ್ರಿಗೆ ನಮ್ಮ ಮನೆಯವ್ರ ಕಡೆ ಫೋನ್ ಮಾಡಿಸ್ದೆ. ಆಗ ನಮ್ಮ ಮನೆಯವ್ರು ಬಂದಿರ್ಬೇಕು ನೋಡಿ ಅಂದರು. ಅವರು ಬಂದಿಲ್ಲ, ಕಾರು ಇಲ್ಲ ಅಂತಂತಂದೆ. ಆವಾಗ ಸರಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರು. ಆಗ ನೋಡಿದಾಗ ಅಲ್ಲಿ ಕೆಳಗಡೆ ಮನೆ ನಾವು ಅವರು ಬಂದು ನೋಡಿದಾಗ ಲಾಕೆಲ್ಲ ಕೆಳಗಡೆ ಬಿದ್ದಿತ್ತು.
ನಿಮ್ಗೇನು ರಾತ್ರಿ ಸೌಂಡ್ ಗಿೌಂಡ್ ಏನು ಗೊತ್ತಾಗಲ್ಲ ಬೆಳಗಿನ ಜಾವ?
ನನಗೆ ಕೇಳಿಸ್ತಿಲ್ಲ.
ಏನು ಕೇಳ್ತಿಲ್ಲ. ನೀವೇನೋ ನೋಡ್ಗಿಡಿದ್ರೆ sound, bike sound, car sound ಏನು ಕೇಳಲಿಲ್ವಾ?
ನಾವು ಆ ಕಡೆ ಇಲ್ಲ, ಅದೆಲ್ಲ ನನಗೇನು ಕೇಳಿಸ್ತಿಲ್ಲ.
ಏನಿಲ್ಲ.
ರಾತ್ರಿ ಮಳೆ ಬೇರೆ, ಕರೆಂಟ್ ಬೇರೆ ಇರಲಿಲ್ಲ.
ಹೌದು ಹೌದು.
ಹಾಗಾಗಿ ಅದೇನು ಸೌಂಡ್ ಕೇಳಲಿಲ್ಲ.
ನಿಮ್ಮ ಹೆಸರು?
ರಾಮಚಂದ್ರ.
ನಿಮ್ಮ ಹೆಸರೇನು?
ಲೋಲಮ್ಮ ಅಂತ ಸರ್.
ಹೇಳಿ.
ನಾನು ಮೊನ್ನೆ ಭಾನುವಾರ 3 ಗಂಟೆಗೆ ಹೋದೆ ಸರ್. ನಾನು ಹಾಸನಾಂಬೆ ದರ್ಶನಕ್ಕೆ ಹೋಗೋಕ್ಕೆ ಅಂತ ಅಮ್ಮನ ಮನೇಲಿ ಅಲ್ಲಿ ಆಲ್ಟಾದೆ ಮೈಸೂರಲ್ಲಿ. ಪುನಃ ಸೋಮವಾರ ಹಾಸನಾಂಬೆ ದೇವಸ್ಥಾನಕ್ಕೆ ಹೋದೆ. ಅದು ಮುಗಿಸ್ಕೊಂಡು ಮತ್ತೆ ಸೋಮವಾರ ಸಂಜೆ ಬಂದು ಅಮ್ಮನ ಮನೇಲಿ ಆಲ್ಟಾಗಿದೆ. ಮತ್ತು ಇವತ್ತು ನಿನ್ನೆನೂ ಅಲ್ಲೇ ಆಲ್ಟಾಗಿದೆ. ರಾತ್ರಿ ಬಂದಿಲ್ಲ ನಾನು, ಬೆಳಿಗ್ಗೆ ಬಂದೆ. ಅಲ್ಲಿವರೆಗೆ ಪೊಲೀಸವರು ಬಂದು ಗ್ಯಾದರ್ ಆಗಿದ್ರು ಇಲ್ಲಿ. ಆಮೇಲೆ ಒಳಗಡೆ ಹೋಗಿ ನೋಡಿ ಮೇಡಮ್, ಏನು ಮುಟ್ಬೇಡಿ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಒಳಗಡೆ ನೋಡಿದಾಗ CC camera ವೈರೆಲ್ಲ ಎಳ್ದಾಕಿದ್ದಾರೆ. ಜೊತೆಗೆ ಬೀರು ಎಲ್ಲ ಬಾಗಿಲೆಲ್ಲ ಓಪನ್ ಮಾಡಿ ಬೀರು ಎಲ್ಲ ವಾರ್ಡ್ರೋಬ್ಗಳು ಬೀರುಗಳು ಎಲ್ಲ ಒಡೆದು ಇಟ್ಟಿದ್ದಾರೆ. ದೇವಸ್ಥಾನದ ಡ್ಯೂಟಿಲಿದ್ದಾರೆ sir.
Police duty. Police ಡಿಪಾರ್ಟ್ಮೆಂಟಲ್ಲಿದ್ದಾರಾ?
Police police department.
ಏನೀಗ ಹೆಗ್ಗಡಗಂಡ್ರೆ ಪಟ್ಟಣದಲ್ಲಿ ಕಳ್ಳತನ ಜಾಸ್ತಿ ಆಗ್ತಾ ಇದೆ. ಇದಕ್ಕೆ ಪೊಲೀಸ್ ಇಲಾಖೆ ವೈಫಲ್ಯವೂ ಒಂದು ಕಾರಣ ಅನಿಸುತ್ತೆ. ಇತ್ತೀಚೆಗೆ ಈಗ 5ನೇ ದಿನ ಹಿಂದೆ ನಮ್ಮ ಈ ರಸ್ತೆಯಲ್ಲಿ ಇರ್ತಕ್ಕಂಥ ಗ್ರಾಮ ದೇವತೆ ವಾರಾಹಿ ಮತ್ತು ಮಾರಮ್ಮನ ದೇವಸ್ಥಾನದಲ್ಲಿ ಕಳವಾಗಿತ್ತು. ಇದ್ರ ಬಗ್ಗೆ ಪೊಲೀಸ್ ಇಲಾಖೆಗೆ ಕ್ರಮ ವಹಿಸಿ ಅಂತ ಹೇಳಿ ನಾವು ಆಲ್ರೆಡಿ ಕಂಪ್ಲೇಂಟ್ನ ಕೊಟ್ಟಿದ್ವಿ. ಅದಾದ 3 ದಿನಕ್ಕೆ, ಅಂದರೆ ಈ ದಿನ ಮೊನ್ನೆ 14ನೇ ತಾರೀಕು ನಿನ್ನೆ ದಿನ ರಾತ್ರಿ ಸುಮಾರು 2 ಗಂಟೆಯಿಂದ 3 ಗಂಟೆ ಜಾವದ ಬೆಳಗಿನ ಜಾವದಲ್ಲಿ ಈ ನಮ್ಮ ಮನೆ ಕಳ್ಳತನ ಆಗಿದೆ. ಇಲ್ಲಿ ಸುಮಾರು ಒಂದು 15ರಿಂದ 20 ಲಕ್ಷ ಕಳ್ಳತನ ಆಗಿದೆ, ಚಿನ್ನ ಇದೆಲ್ಲ ಇದು ಮಾಡಿ. ಇದೇ ಥರ ಮತ್ತೆ ಇನ್ನೊಂದು ಹೌಸಿಂಗ್ ಬೋರ್ಡಲ್ಲಿ ಮತ್ತೆ ಸ್ಟೇಡಿಯಂ ಹತ್ರನೂ ಸಹ ಪೊಲೀಸ್ ಇಲಾಖೆಯವರ ಮನೆಯಲ್ಲಿ, ಪೊಲೀಸ್ ಪೇದೆಯವರ ಮನೆಯಲ್ಲೇ ಕಳ್ಳತನ ಆಗಿದೆ. ಇದಕ್ಕೆ ಪೊಲೀಸ್ ಇಲಾಖೆಯು ಸಹ ಎಚ್ಚರ ಮಾಡಬೇಕು. ಪೊಲೀಸ್ ಇಲಾಖೆಯಲ್ಲಿ ದೂರು ಕೊಟ್ಟರೆ ನಮ್ಮಲ್ಲಿ ಸ್ಟಾಫ್ ಇಲ್ಲ, 12 ಜನ ವೇಕೆಂಟ್ ಸ್ಟಾಫು, 12 ಜನ ಇಲ್ಲ ನಮ್ಮಲ್ಲಿ ಅಂತ ಇದ್ದಾರೆ. ಪೊಲೀಸ್ನವರು ಸಹ ಇಲ್ಲಿ ಭದ್ರತೆಗೆ ಇದಿಲ್ಲ. ಇದರ ಮೇಲ್ಪಟ್ಟ ಅಧಿಕಾರಿಗಳು ಸಂಬಂಧಪಟ್ಟವರು ಇದಕ್ಕೆ ಕ್ರಮವನ್ನು ವಹಿಸಬೇಕು. ಅದು ಅಲ್ಲದೆ ಈಗ ಹಾಸನಾಂಬ ಜಾತ್ರೆ ನಡೀತಾ ಇದೆ. ಇಲ್ಲಿ ಸ್ಟಾಫ್ಗಳನ್ನೆಲ್ಲ ತೆಗೆದು ಹಾಸನಾಂಬಗೆ ಭದ್ರತೆಗೆ ಮತ್ತೆ ಮುಖ್ಯಮಂತ್ರಿಗಳು ಬರ್ತಾರೆ ಮೈಸೂರಿಗೆ ಅಂತ ಹೇಳಿ ಅಲ್ಲಿಗೆ ಕರ್ಕೊಂಡ್ರೆ ಇಲ್ಲಿ ಸಾರ್ವಜನಿಕರ ಭದ್ರತೆಯನ್ನ ಯಾರು ನೋಡ್ತಾರೆ? ಆದ್ರಿಂದ ರಾಜಕಾರಣಿಗಳು ಸಹ ಇದ್ರ ಬಗ್ಗೆ ಎಚ್ಚೆತ್ಕೋಬೇಕು, ಸರ್ಕಾರ ಎಚ್ಚೆತ್ಕೋಬೇಕು, ಸಂಬಂಧಪಟ್ಟಂತ ವರಿಷ್ಠಾಧಿಕಾರಿಗಳು ಸಹ ಎಚ್ಚೆತ್ಕೊಂಡು ಏನು ಪಟ್ಟಣದಲ್ಲಿ ಸರಣಿಗಳ್ಳತನ ಆಗ್ತಾ ಇದೆ, ಅದ್ರ ಬಗ್ಗೆ ಕ್ರಮ ವಹಿಸಿ ದಯಮಾಡಿ. ಸಾರ್ವಜನಿಕರಿಗೆ ಅಭದ್ರತೆ ಕಾಡ್ತಾ ಇದೆ, ಆ ಭದ್ರತೆಯನ್ನು ಒದಗಿಸ್ಬೇಕು, ಅವರಿಗೆ ಹೆಚ್ಚಿನ ಬಲವನ್ನು ತುಂಬಬೇಕು ಸಾರ್ವಜನಿಕರಿಗೆ ಅಂತ ಕೇಳ್ಕೊಳ್ತಾ, ಅದೇ ರೀತಿ ಮುಂದೆ ಬರ್ತಕ್ಕಂಥ ಇನ್ನು ಏನಿದೆ ಈ ಕಳ್ಳರು ಕಾಕರುಗಳನ್ನ ಎಚ್ಚರವಹಿಸಿ ಸ್ಟಾಫ್ಗಳನ್ನ ಎಚ್ ಡಿ ಕೋಟೆ ಪಟ್ಟಣಕ್ಕೆ ಹೆಚ್ಚಿಗೆ ಸಿಬ್ಬಂದಿಗಳನ್ನ ಒದಗಿಸಿ ಇದನ್ನು ಭೇದಿಸಿ ಕಳ್ಳಕಾಕರನ್ನ ಹಿಡಿಬೇಕು. ಸಾರ್ವಜನಿಕರಿಗೆ ಭಯ ವಾತಾವರಣ ಇದೆ, ಅದನ್ನು ಹೋಗಲಾಡಿಸ್ಬೇಕು ಅಂತ ಹೇಳಿ ಸಾರ್ವಜನಿಕರು ಅಷ್ಟೇ ಸಹ ಅವರೇನಾದ್ರು ಮನೆ ಬೀಗ ಹಾಕೊಂಡು ಎಲ್ಲರೂ ಅಕ್ಕಪಕ್ಕ ನೆಂಟರಿಷ್ಟ್ರ ಮನೆಗೆ ಹೋಗ್ತೀನಿ ಅಂದರೆ ಅಕ್ಕಪಕ್ಕದವ್ರಿಗೆ ತಿಳಿಸಿ, ಇಲ್ಲ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ನಾವು ಈ ಥರ ಹೋಗ್ತಾ ಇದ್ದೀವಿ, ನಮ್ಮ ಮನೆ ಬೀಗ ಹಾಕಿದ್ದೀವಿ, ನಾವು 2-3 ದಿನ ಇರಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ವಿಚಾರವನ್ನು ತಿಳಿಸಿ ಆ ಥರ ಅವರು ಹೋಗಬೇಕು, ಅಕ್ಕಪಕ್ಕದವ್ರಿಗೆ ತಿಳಿಸ್ಬೇಕು. ಸಾರ್ವಜನಿಕರು ಸಹ ಎಚ್ಚೆತ್ಕೋಬೇಕು, ಸಾರ್ವಜನಿಕರು ಸಹ ಭದ್ರತೆಯನ್ನು ಒದಗಿಸ್ಕೋಬೇಕು. ಮನೆ ಮುಂದೆ ಆದಷ್ಟು ಅಕ್ಕಪಕ್ಕದವ್ರಿಗೆ ಹೇಳಿ ಒಂದು CCTV ಏನೊಂದು 3-4 ಸಾವಿರ ಖರ್ಚಾಗಬಹುದು, ಅದನ್ನು ಎಚ್ಚೆತ್ಕೊಂಡು ಅದನ್ನು ಹಾಕಿಸ್ಕೊಂಡು ಭದ್ರತೆಯನ್ನು ಮಾಡ್ಕೋಬೇಕು. ಇದೇ ರೀತಿ ಪೊಲೀಸ್ ಇಲಾಖೆಯೂ ಸಹ ಈ ಥರ ನಮಗೆ ಭದ್ರತೆಯನ್ನು ಸಾರ್ವಜನಿಕರಿಗೆ ಒದಗಿಸ್ಕೋಬೇಕು. ಪಟ್ಟಣದಲ್ಲಿ ಆದಷ್ಟು ಬಂದೋಬಸ್ತು ಮತ್ತು ಪಹರೆಯನ್ನು ಹಾಕಬೇಕು. ರಾತ್ರಿ ರಾತ್ರಿ ವೇಳೆ ಸಿಬ್ಬಂದಿಯನ್ನು ಹೆಚ್ಚಿನ ಸಿಬ್ಬಂದಿ ನಿಯೋಜಿಸಿ ಪಹರೆಯನ್ನು ಹಾಕಬೇಕು ಮತ್ತು ಭದ್ರತೆ. ಮತ್ತು ವಿದ್ಯುತ್ ಶಕ್ತಿ ಇಲಾಖೆಗೂ ಸಹ ಪೊಲೀಸ್ ಇಲಾಖೆಯಿಂದ ಒಂದು ಪತ್ರವನ್ನು ಬರೆದು ವಿದ್ಯುತ್ ಶಕ್ತಿಯನ್ನು ಕಡಿತಗೊಳಿಸೋದನ್ನ ಕಡಿಮೆ ಮಾಡಬೇಕು. ಯಾಕಂತ ಹೇಳಿದ್ರೆ ಮಳೆ ಬಂತು ಅಂದರೆ ಸಾಕು, ರಾತ್ರಿ 8 ಗಂಟೆ 9 ಗಂಟೆ ಅನ್ನೆಲ್ಲ ಕರೆಂಟ್ ತೆಗೆದು ಬೆಳಗಿನ ಜಾವ ಕೊಡ್ತಾರೆ. ಸೊ ಕಳ್ಳರಿಗೆ ಅದು ಹೆಚ್ಚಿನ ಅನುಕೂಲ ಆಗ್ತಾ ಇದೆ. ಅದರಿಂದ ಅದನ್ನು ತಪ್ಪಿಸ್ಬೇಕು. ವಿದ್ಯುತ್ ಇಲಾಖೆಯವರು ಸಹ ಎಚ್ಚೆತ್ಕೋಬೇಕು. ಏನೋ ಆಯಿತು, 1-2 ಅವರ್ ಮಳೆ ಬರುತ್ತೆ, ಮಳೆ ಬಂದ ತಕ್ಷಣ ಮಳೆ ನಿಂತ ತಕ್ಷಣ ಚಾರ್ಜ್ ಮಾಡ್ಬೋದು, ಅದನ್ನು ಮಾಡ್ತಾ ಇಲ್ಲ. ಅವರು ಸಹ ಸೋಮಾರಿತನದ ಪರಮಾವಧಿಯನ್ನು ತೋರಿಸ್ತಾ ಇದ್ದಾರೆ. ಆದ್ದರಿಂದ ದಯಮಾಡಿ ವಿದ್ಯುತ್ ಇಲಾಖೆಯವರು ಸಹ ಎಚ್ಚೆತ್ಕೋಬೇಕು. ಇವರಿಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ಒಂದು ಪತ್ರ ಬರೆದು ವಿದ್ಯುತ್ ಶಕ್ತಿ ಇಲಾಖೆಯವ್ರಿಗೂ ಸಹ ಗಮನ ಕೊಡಬೇಕು ಅಂತ ಹೇಳಿ, ಸಾರ್ವಜನಿಕರು ಸಹ ಹೆಚ್ಚಿನ ಭದ್ರತೆಯನ್ನು ಮಾಡ್ಕೋಬೇಕು ಅಂತ ಹೇಳಿ ಈ ಮೂಲಕ ಸಾರ್ವಜನಿಕರಲ್ಲೂ ಸಹ ವಿನಂತಿಯನ್ನು ಮಾಡ್ಕೊಳ್ತೇನೆ.